ಹಂಗಿಂದ
ಇದು ನೂರ ನಲ್ವತ್ತ, ಇದು ದೀಡ್ನೂರ.
ಇದು ಇನ್ನೂರು ರೂಪಾಯಿ ರೀ. ಹಾಂ, ಈ ಮಾರ್ಕೆಟ್ದಾಗ ನೋಡ್ರಿ ಇಲ್ಲಿ ಹಣ್ಣುಗಳು ರೀ, ಎಲ್ಲ ಥರ ಹಣ್ಣು ಸಿಗ್ತಾವ್ರಿ ನೋಡ್ರಿ. ಜವಾರಿ ಬಾಳೆಕಾಯಿ ಎಲ್ಲ ಹುಲಿ, ಜವಾರಿ ಬಾಳೆಕಾಯಿ ರೀ, ಎಳ್ನೀರು. ಇಲ್ಲಿ ನೋಡ್ರಿ ಈ ಮಾರ್ಕೆಟ್ದಾಗ ಇದು ಸಿಗಂಗಿಲ್ಲ ಅನ್ನೋಂಗಿಲ್ಲ ರೀ, ಎಲ್ಲ ಥರ ಐಟಮ್ ಸಿಗ್ತಾವ್ರಿ.
ಇಲ್ಲಿ ನಾವು ಜಕಾತಿ ಆಗಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಇಲ್ರಿ.
ಹ್ಞೂ ರೀ.
ಇನ್ನು ಒಂದು ಹೇಳ್ಬೇಕಂದ್ರೆ ರೀ, ಟೂ ವೀಲರ್ ಬೈಕಿಗೆ ನಾವು ಹತ್ತು ರೂಪಾಯಿ ತೊಗೋತೇವೆ ರೀ.
ಹಾಂ ರೀ. ಹ್ಞೂ ರೀ.
ಆಮೇಲೆ ಫೋರ್ ವೀಲರ್ಗೆ ಐವತ್ತು ರೂಪಾಯಿ ತೊಗೋತೇವೆ ರೀ.
ಹ್ಞೂ ರೀ. ಹೆಂಗೈತ್ರಿ ಮಾರ್ಕೆಟ್, ಹೆಂಗೆ ಅನುಕೂಲ ಐತ್ರಿ?
ಏ ಮಾರ್ಕೆಟ್ ಭಾಳ ಅನುಕೂಲ ಆಗೈತಿ ಅಣ್ಣ.
ಹ್ಞೂ ರೀ.
ಇದು ಘಟಪ್ರಭಾಕ್ಕಿಂತನೂ ಮಾರ್ಕೆಟ್ ಚಲೋ ಅನುಕೂಲ ಆಗೈತಿ ಇದ.
ಇಲ್ಲಿ ನಾವೊಂದು ಹತ್ತು ಹದಿನೈದು ಜನ ಇಲ್ಲಿ ಎಂಪ್ಲಾಯ್ಸ್ ಇದೀವಿ ಕೆಲಸ ಮಾಡೋಕೆ. ನಮ್ಮ ಎಂಪ್ಲಾಯ್ ಹಾಂ ಹತ್ತು ಹದಿನೈದು ಜನ ಎಂಪ್ಲಾಯೀಸ್ ಇದ್ದಾರೆ ನಮ್ಮ ಎಂಪ್ಲಾಯ್ಸು.
ಹತ್ತು ಹದಿನೈದು ಹತ್ತು ಹದಿನೈದು ಜನ ಇದ್ರಿ. ಹಾಂ ರೀ.
ಆಮೇಲೆ ಇಲ್ಲಿ ರಸ್ತೆಯಲ್ಲಿ ಯಾವುದೇ ರೀತಿಯ ಒಂದು ಸ್ಟಾಪಿಕ್ ಆಗದೆ ಇರೋ ಥರ ನಮ್ಮ ಎಂಪ್ಲಾಯ್ಸು ಮ್ಯಾನೇಜ್ಮೆಂಟ್ ಮಾಡ್ತಾರೆ.
वन नंबर माल है थी।
ಹ್ಞೂ ರೀ.
इधर शेतकरी आता है माल वो, हाँ, शेतकरी लेके आता है माल और शेतकरी देता है माल।
ಹ್ಞೂ, ಓಕೆ ರೀ. ದೇತಾ ಮ್ಯಾಲ.
माल अच्छा है ये सब तरफ इधर।
ಇದು ಪಲ್ಯ ಕಟ್ಟು ಸುತ್ತಳಿ ಒಂದುನೂರ ಎಂಬತ್ತು ರೂಪಾಯಿ ಕಿಲೋ.
ಹಾಂ ರೀ. ನೂರ ಎಂಬತ್ತು ರೂಪಾಯಿ ಕೆ ಜಿ ರೀ.
ಹಾಂ ಹಾಂ
ಓಕೆ. ಕಬ್ಬಿನ ಹಾಲು ಹೆಂಗೆ ಹೆಂಗೆ ಗ್ಲಾಸ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ನೋಡ್ರಿ.
ಕಾಟನ್ ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಗುಪ್ಪೆ ಹುಡುಗರು ಕಿಂಗ್ ಅಂತಾರೆ.
ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu ದೇವರು. ಈಗ ನಾ ಬಂದಿದ್ದೇನೆ ರೀ ಬೇಡವಾಡ ಮಾರ್ಕೆಟ್. ಇದು ಬೇಡವಾಡ ಮಾರ್ಕೆಟ್ ಎಲ್ಲಿ ಬರ್ತೈತೆ ಅಂತ ವಿಚಾರ ಮಾಡತ್ತಿರ್ಬೇಕು ದೇವರು. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಬೆಂಡವಾಡ ರೀ. ಇದೇನು ನೋಡಾತಿರ್ಲ ದೇವರು, ಇದು ಬಂದ್ಬಿಟ್ಟು ಇದು ಮುದೋಳ್ರಿ. ಅದೇ ರೀತಿ ಬಂದ್ಬಿಟ್ಟು ಇದು ರೀ, ಇದು ನಿಪ್ಪಾಣಿ ಹೋಗೋ ಹೆದ್ದಾರಿ ಒಳಗೆ ಬರ್ತೈತ್ರಿ ಇಲ್ಲಿ ಮಾರ್ಕೆಟ. ಇದು ಬಂದ್ಬಿಟ್ಟು ಜಾಗ್ನೂರ್, ಈ ಜಾಗ್ನೂರ್ ಹೋಗೋ ರೋಡ್ ಬರ್ತೈತ್ರಿ. ಅದ ಜಾಗ್ನೂರ್ ಹೋಗೋ ಜಾಗ್ನೂರ್ ಒಂದು ನಾಲ್ಕು ಕಿಲೋಮೀಟ್ರ್ ಆಕೈತ್ರಿ. ಜಾಗ್ನೂರ್ ಐದು ಕಿಲೋಮೀಟ್ರ್ ಆಕೈತ್ರಿ. ಇದೇನು ಇದೇನು ನೋಡಾತಿರ್ಲ, ಇದು ಜಾಗ್ನೂರ್ ಹೋಗೋ ರೋಡ್ ರೀ. ಜಾಗ್ನೂರ್ ಹೋಗೋ ರೋಡ್ನ್ಯಾಗ ಇಲ್ಲಿ ಬರ್ತೈತ್ರಿ ಬೇಡವಾಡ ಮಾರ್ಕೆಟ್. ಹಾಗಿದ್ರೆ ಬರ್ರಿ ದೇವರು, ನಿಮ್ಗೆ ಎಲ್ಲ ಇಲ್ಲಿ ರೈತರಿಗೂ ಅನುಕೂಲ ಐತಿ. ಅದೇ ರೀತಿ ಬಂದ್ಬಿಟ್ಟು ಇಲ್ಲಿ ವ್ಯಾಪಾರಿಗರಿಗೂ ಅನುಕೂಲ ಐತಿ ಈ ಮಾರ್ಕೆಟ. ಈ ಮಾರ್ಕೆಟ್ದಾಗ ಇಲ್ಲಿ ಈ ಮಾಲ್ ಸಿಗುದಿಲ್ಲ ಅನ್ನೋಂಗಿಲ್ಲ ರೀ, ಇಲ್ಲಿ ಎಲ್ಲ ಥರ ಮಾಲ್ ಸಿಗ್ತೈತ್ರಿ. ಹಾಗಿದ್ರೆ ಬರ್ರಿ ದೇವರು, ಒಳಗೆ ಹೋಗಿ ನೋಡ್ಕೊಂಡು ಬರ್ನ ಅಂತ ಎಲ್ಲ ನಿಮ್ಗೆ ತೋರಿಸ್ತಾನೆ. ಇದೇನು ನೋಡತ್ತಿಲ್ಲ, ಇದು ಬಂದ್ಬಿಟ್ಟು ಒಳಗಿನ ಎಂಟ್ರಿ ಅಂತ ಸರಿ, ಬೇಡವಾಡ ಕೃಷಿ ಮಾರುಕಟ್ಟೆ ಉತ್ಪಾದಕರ ಕಂಪನಿ ಲಿಮಿಟೆಡ್ ರೀ. ಇದು ನೋಡ್ರಿ, ಇಲ್ಲಿ ರೈತರ ಬಾಯಲ್ಲಿ ಕೇಳು ಮಾರ್ಕೆಟ್ ಹೆಂಗೆ ಅನುಕೂಲ ಐತಿ ಅಂತ. ಹೆಂಗೈತ್ರಿ ಅಣ್ಣ ಮಾರ್ಕೆಟ್ ಇದು ನಿಮ್ಗೆ ರೈತರಿಗೆ ರೀ ಅನುಕೂಲ ಐತ್ರಿ, ಹೆಂಗೈತ್ರಿ?
ಏ ಫುಲ್ ಅನುಕೂಲ ಐತ್ರಿ, ಮಗಲಾಗ ಐತ್ರಿ.
ಹ್ಞೂ ರೀ,
ಸುತ್ತಮುತ್ತ ಮಂದಿ ಎಲ್ಲ ಬರಾಕ ಭಾರಿ ಅನುಕೂಲ ಐತ್ರಿ ಇದು.
ಅನುಕೂಲ.
ರೈತರಿಗೆಲ್ಲ ಅನುಕೂಲ ಆಕೈತ್ರಿ.
ನಿಮ್ಮದು ಯಾವ್ರಿ?
ನಮ್ಮದು ಇಲ್ಲೇ ಕಂಕನವಾಡಿ.
ಕಂಕ್ ನೋಡ್ರಿ, ಚಲೋ ಐತ್ರಲ್ಲ.
ಹಾಂ, ಚಲೋ ಐತ್ರಿ.
ಈಗ ರೈತರಿಗೆ ಇಲ್ಲಿ
ರೈತ್ರಿಗೆ ಅನುಕೂಲ ಆಕೈತ್ರಿ, ಅನುಕೂಲ ಆಕೈತ್ರಿ. ಸನಿ ಐತ್ರಿ, ಸುತ್ತಮುತ್ತ ಹಳ್ಳಿಯವ್ರೆಲ್ಲ ಬರ್ತಾರೆ ರೀ, ಎಲ್ಲರಿಗೂ ಅನುಕೂಲ.
ಹಾಂ ರೀ. ಏನಿದೆ ಬೇಡವಾಡ ಮಾರ್ಕೆಟ್ ಇಲ್ಲಿ ಅದಕ್ಕೆ ಹೆಂಗೆ ಅನಿಸೈತ್ರಿ ನಿಮ್ಗೆ? ಹೆಂಗೆ ಚಲೋ ಐತ್ರಿ, ಹೆಂಗೈತ್ರಿ?
ಚಲೋ ಐತ್ರಿ, ರೈತರಿಗೆಲ್ಲ ಸಮೀಪ ಆಗೈತ್ರಿ. ಮತ್ತು ಹೋಗಾಕ ಬರಾಕ ರೋಡಿಗೆಲ್ಲ ಅನುಕೂಲ ಆಗೈತ್ರಿ.
ಹಾಂ ರೀ.
ಅದ ರೋಡ್ ಮೇಲೆ ಮೇನ್ ರೋಡಿಗೆ ಐತ್ರಿ, ಜಬರ್ದಸ್ತ್ ಐತ್ರಿ.
ಈ ಮೇನ್ ರೋಡ್ಗೆ ಐತ್ರಲ್ಲ? ಹಾಂ ರೀ,
ಮತ್ತು ರೈತರಿಗೆಲ್ಲ ಒಂದು ರೇಟ್ ರೇಟೇಬಲ್ ಆಗಲಿ ಎಲ್ಲ ಒಂದು ರೀತಿ ನೋಡ್ಬೇಕಂದ್ರೆ ರೈತರಿಗೆ ಫುಲ್ ಅನುಕೂಲ ಆಗೈತೆ ಸರ್.
ಅನುಕೂಲ ಐತ್ರಿ. ಈಗ ವ್ಯಾಪಾರಿಗರಿಗೂ ಅನುಕೂಲ ಐತ್ರಿ.
ಹಾಂ, ಯಾರು ಹಾಂ ವ್ಯಾಪಾರರಿಗೆ ಅನುಕೂಲ ಐತಿ.
ಮೇನ್ ಮೇನ್ ರೋಡ್ ಐತ್ರಲ್ಲ.
ಮೇನ್ ರೋಡ್ ಐತಿ, ಹಿಂಗಾಗಿ ಅನುಕೂಲ ಆಗೈತೆ ಸರ್.
ಏನು ನಮಸ್ಕಾರ ರೀ.
ನಮಸ್ಕಾರಣ್ಣ, ಮಲಕಾರಿ ದಂಡಾಪುರಿ ಅಂತ ಒಂದು ಪತ್ರಕರ್ತರನವ್ರೆ.
ಮೊದಲಿಗೆ ಏನ ನಿಮ್ಮ ಹೆಸರೇನ್ರಿ? ಪತ್ರಕರ್ತರೇ?
ಹಾಂ ಸರ.
ಹ್ಞೂ ರೀ ಅಣ್ಣ.
ಸರ, ನಮ್ಮದು ಮಾರ್ಕೆಟ್ ಬಂದುಬಿಟ್ಟು ಬೆಂಡವಾಡದಲ್ಲಿ ಕೃಷಿ ಮಾ ಕೃಷಿ ಉತ್ಪಾದನಾ ಮಾರುಕಟ್ಟೆ ಇರೋದ.
ಹ್ಞೂ ಹ್ಞೂ ರೀ.
ಇಲ್ಲಿ ನಾವು ಜಕಾತಿ ಆಗಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಇಲ್ರಿ.
ಹ್ಞೂ ರೀ.
ಇನ್ನು ಒಂದು ಹೇಳ್ಬೇಕಂದ್ರೆ ರೀ, ಟೂ ವೀಲರ್ ಬೈಕಿಗೆ ನಾವು ಹತ್ತು ರೂಪಾಯಿ ತೊಗೋತೇವೆ ರೀ.
ಹಾಂ ರೀ. ಹ್ಞೂ ರೀ.
ಆಮೇಲೆ ಫೋರ್ ವೀಲರ್ಗೆ ಐವತ್ತು ರೂಪಾಯಿ ತೊಗೋತೇವೆ ರೀ.
ಹ್ಞೂ ರೀ.
ಆಮೇಲೆ ಇಲ್ಲಿ ಎಲ್ಲ ಯಾವುದೇ ರೀತಿ ರೈತರಿಗೆ ತೊಂದರೆ ಇಲ್ರಿ.
ಹ್ಞೂ ರೀ.
ಯಾ ಯಾವ ರೀತಿ ಅಂದರೆ ಇಲ್ಲಿ ರೈತರು ಬರ್ತಾರ, ಕೈಪಲ್ಯ ಮಾರ್ಕೊಂಡು ಯಾವ ರೀತಿ ವಾಪಸ್ ಅನ್ಕ ಒಯ್ಯಲ್ರಿ ಇಲ್ಲಿ ರೈತರು.
ಹಾಂ. ಈಗ ರೈತರು ತಂದಂಥ ಮಾಲ್ ವಾಪಸ್ ಹೋದದ್ದು ಇಲ್ಲ ರೀ?
ಇಲ್ರಿ, ಯಾವ ಯಾವುದೇ ದಿನನೂ ಒದೆಯಲ್ರಿ ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೀ.
ಹ್ಞೂ ರೀ.
ಇಲ್ಲಿ ಮತ್ತು ನಮ್ಮಲ್ಲಿ ರೇಟ್ನಲ್ಲಿ ಯಾವ ರೀತಿ ಇದೆ ಅಂದ್ರೆ ಬೆಂಡವಾಡ್ಗಿಂತ ಇಲ್ಲಿ ಘಟಪ್ರಭಾಕ್ಕಿಂತನೂ ಇಲ್ಲಿ ನಮ್ಮಲ್ಲಿ ಒಂದು ಜಾಸ್ತಿ ಅಮೌಂಟಲ್ಲೇ ಹೋಗ್ತೈತಿ.
ಹ್ಞೂ ರೀ. ಗಡ ಗಡ ಬರ್ರಿ ಇಲ್ಲಿ ಅಲ್ಲಿಕ್ಕಿಂತ ಒಂದು ರೂಪಾಯಿ ಚಡವದಾಗ ರೀ.
ಹಾಂ, ಚ ಚಡವಲ್ಲೇ ಇರುತ್ತೈತಿ.
ಹ್ಞೂ ರೀ.
ಮತ್ತು ಯಾವುದೇ ರೀತಿ ತೊಂದರೆಗಳು ಇಲ್ರಿ ಇಲ್ಲಿ ಮತ್ತು ರೈತರಿಗೆ.
ಹ್ಞೂ ರೀ.
ಮತ್ತು ಇಲ್ಲಿ
ಈಗ ಬಂದಂಥ ರೈತರಿಗೆ ಇಲ್ಲಿ ಇದನ್ನದು ಏನು ಇದು ಇದು ಒಂದು ಅಸ್ತವ್ಯಸ್ತ ಏನೂ ಇಲ್ಲ ರೀ?
ಯಾವುದೇ ರೀತಿ ಅಸ್ತವ್ಯಸ್ತ ಇಲ್ರಿ.
ಹ್ಞೂ ರೀ.
ನಮ್ಮಲ್ಲಿ ವಾಶ್ರೂಮ್ ಇದೆ ಹಿಂದ್ಗಡೆ ಸೈಡು.
ಹ್ಞೂ ರೀ.
ಆಮೇಲೆ ಇಲ್ಲಿ ಎರಡು ನೀರಿನ ಟ್ಯಾಂಕ್ ಕಟ್ಕೊಟ್ಟಿದ್ದೀವಿ. ಎಲ್ಲ ರೀತಿಯ ಅನುಕೂಲ ಇದೆ.
ಹ್ಞೂ ರೀ.
ಮತ್ತು ಆಮೇಲೆ ಇನ್ನೊಂದು ಏನಂದ್ರೆ ರೀ, ಇಲ್ಲಿ ನಾವೊಂದು ಹತ್ತು ಹದಿನೈದು ಜನ ಇಲ್ಲಿ ಎಂಪ್ಲಾಯೀಸ್ ಇದೀವಿ ಕೆಲಸ ಮಾಡೋಕ್ಕೆ.
ಹ್ಞೂ ರೀ. ಹಾಂ ರೀ.
ನಮ್ಮ ಎಂಪ್ಲಾಯ್ ಹಾಂ ಹತ್ತು ಹದಿನೈದು ಜನ ಎಂಪ್ಲಾಯೀಸ್ ಇದ್ದಾರೆ ನಮ್ಮ ಎಂಪ್ಲಾಯೀಸು.
ಹತ್ತು ಹದಿನೈದು ಹತ್ತು ಹದಿನೈದು ಜನ ಇದ್ದೀರಿ? ಹ್ಞೂ ರೀ.
ಆಮೇಲೆ ಇಲ್ಲಿ ರಸ್ತೆಯಲ್ಲಿ ಯಾವುದೇ ರೀತಿಯ ಒಂದು ಸ್ಟ್ರಾಪಿಕ್ ಆಗದೆ ಇರೋ ಥರ ನಮ್ಮ ಎಂಪ್ಲಾಯೀಸು ಮ್ಯಾನೇಜ್ಮೆಂಟ್ ಮಾಡ್ತಾರೆ.
ಹ್ಞೂ ರೀ.
ಇದು ನಮ್ಮ ಮಾರ್ಕೆಟ್ನ ಒಂದು ಇದಾಗಿದೆ ವಿಶೇಷತೆ.
ಮಾರ್ಕೆಟ್ ರೀ. ಆಯ್ತು ರೀ. ಇಲ್ಲಕ್ಲೆ ಇಲ್ಲಿ ಮಾರ್ಕೆಟ್ ಆಗಿದ್ದು ರೈತರಿಗೆ ಅನುಕೂಲ ಆಗೈತೆ ಬಿಡ್ರಿ ಹಂಗಾರ ಇಲ್ಲಿ.
ಸಾಕಷ್ಟು ರೀತಿಯ ಅನುಕೂಲ ಇದೆ.
ಹ್ಞೂ ರೀ.
ಯಾಕಂದರೆ ನಮ್ಮದು ಮಾರ್ಕೆಟ್ ಬೆಳಗಿನ ಜಾವ ಇರೋದ್ರಿಂದ ಎಲ್ಲ ರೈತರಿಗಾಗಲಿ ಮತ್ತು ವ್ಯಾಪಾರಸ್ಥರಿಗಾಗಲಿ ಒಂದು ಒಳ್ಳೆಯ ರೀತಿಯ ಅನುಕೂಲ ಇದೆ ಇಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಯಾಕಂದರೆ ಮಧ್ಯಾಹ್ನದ ನಂತರ ಇಲ್ಲಿ ಹತ್ತು ಗಂಟೆ ಒಳಗಾಗಿ ಎಲ್ಲ ಕೈಪಲ್ಯ ಮಾರ್ಕೊಂಡು ಹೋಗ್ಬಿಡ್ತಾರೆ ರೈತರು.
ಇಲ್ಲಿ ರೈತರು. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಮಧ್ಯಾಹ್ನ ಹೋಗಿ ಅವ್ರ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗಲಿ ಯಾವುದೇ ರೀತಿಯ ಒಂದು ತೊಂದರೆ ಇಲ್ಲದೆ ಒಂದು ನಡ್ತಾ ಇದೆ ಇಲ್ಲಿ.
ಹಾಂ ರೀ. ಅನುಕೂಲ ಐತೆ ಬಿಡ್ರಿ. ಈಗ ಮುಂಜಾನೆ ಸ್ಟಾರ್ಟಿಂಗ್ ಮುಂಜಾನೆ ಆರು ಕಂಡ್ಬಿಟ್ಟು ಮಾರ್ಕೆಟ್ ಚಾಲು ಆಗೈತೆ ರೀ?
ಹಾಂ ಹಾಂ ಮುಂಜಾನೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ನಮ್ಮದು ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡುವರೆಗೂ ಸ್ಟಾರ್ಟ್ ಇರ್ತೈತೆ.
ಸ್ಟಾರ್ಟ್ ಇರ್ತೈತೆ ರೀ.
ಎಲ್ಲ ರೀತಿಯ ಕೈಪಲ್ಯ ಅಂತೂ ಎಲ್ಲ ರೀತಿ ಕೈಪಲ್ಯ ನಮ್ಮ ಹತ್ರ ಇಲ್ಲಿ ಬರುತ್ತೆ, ಎಲ್ಲ ರೀತಿ ನಡೀತೈತೆ.
ಹ್ಞೂ ರೀ. ದೇವ್ರು ನೋಡ್ಬೋದು ರೀ, ಇಲ್ಲಿ ಒಳಗೆ ಎಲ್ಲ ಥರ ಮಾಲ ಕೂಡ ಆದತ್ರಿ. ಓಕೆ ಸಕರ್, ನೋಡ್ರಿ ಇಲ್ಲಿ ಟಮಾಟಿಕಾಯಿ ಬಂದ್ಬಿಟ್ರಿ ಇವತ್ತು ಮೂರು ಮೂರು ಇನ್ನೂರು ರೂಪಾಯಿ ಟ್ರೇಗೆ ನೋಡ್ರಿ ಇವ ಟಮಾಟಿಕಾಯಿ. ಹೆಂಗದ ಸಕರ್? ಮೂರು ಇನ್ನೂರು ಆಗ್ಯಾರ? ಮೂರು ಇನ್ನೂರು ಆಗ್ಯಾವ್ರಿ. ಇದು ಇದೇನ್ರಿ ಇದ ಕಾಂದಾ ರೀ. ಕಾಂದಾ ಬಂದ್ಬಿಟ್ಟು ಹೆಂಗೈತ್ರಿ ಟ್ರೇ? ಕಾಂದಾ ಬಂದ್ಬಿಟ್ಟು ಇದು ಮೂರು ರೂಪಾಯಿ ಆಗೈತಿ ನೋಡ್ರಿ. ಇವ್ರ ರೈತರು ತಂದಾರ್ರಿ. ಪುಲಾರ್ ತಂದ್ರಿ ಕೊಟ್ರ? ಹಾಂ. ಹೆಂಗದು ಹುಲಿ ಪುಲಾರ್ ಚೀಲ ಹೆಂಗದು ರೀ? ನೂರು ರೂಪಾಯಿ ಚೀಲ ರೀ. ನೋಡ್ರಿ ಪುಲಾರ್ ಚೀಲ ಬಂದ್ಬಿಟ್ಟು ನೂರು ರೂಪಾಯಿ ಚೀಲ ಆಗ್ಯಾವ ನೋಡ್ರಿ. ಮಾರ್ಕೆಟ್ಗೆ ಏನು ತಂದಿರಿ ಆಮೇಲೆ ರೀ?
ನಾವು ಮೆಣಸಿನ್ಕಾಯಿ ತೊಗೊಂಬಂದಿದ್ರಣ್ಣ.
ಮೆಣಸಿನ್ಕಾಯಿ ತಂದಿರಿ.
ಹಾಂ, ಏ ಒನ್ ನಂಬರ್ ಮಾರ್ಕೆಟ್ ಮೂರುವರೆ ನಾಲ್ಕು ಮಾರ ಮಾರದತ್ರಿ.
ಮೆಣಸಿನ್ಕಾಯಿ ಹಂಗೆ ಒಳ್ಳೆ ರೀತಿನ ಮಾರಿದ್ರೆ ಮೂರೂರು ನಾಲ್ಕು ಮರ ಆದೈತ್ರಿ.
ಹಾಂ, ಏ ಮಾರ್ಕೆಟ್ ಭಾಳ ಅನುಕೂಲ ಆಗೈತಿ ಅಣ್ಣ.
ಹೆಂಗೈತ್ರಿ ಮಾರ್ಕೆಟ್? ಹೆಂಗೆ ಅನುಕೂಲ ಐತ್ರಿ? ಹಾಂ ರೀ.
ಇದು ಘಟಪ್ರಭಾಕ್ಕಿಂತನೂ ಮಾರ್ಕೆಟ್ ಚಲೋ ಅನುಕೂಲ ಆಗೈತಿ. ಇದು ಇದು ಬೆಳಿಗ್ಗೆ ರಾತ್ರಿಕ್ಕಿಂತನೂ ಬೆಳಿಗ್ಗೆ ಅನುಕೂಲ ಇದೆ.
ಹಾಂ ರೀ.
ಮಾರ್ಕೆಟ್ ಮಾರ್ಕೊಂಡು ಮುಂಜಾನೆ ನಿದ್ದೆ ಅನುಕೂಲ ಐತಿ.
ಮುಂಜಾನೆ ಎದ್ದು ಬರಾಕ ಅನುಕೂಲ ಆಗೈತ್ರಿ.
ಓಕೆ ಓಕೆ
ಮತ್ತು ಬಂದ್ಕಿಂತ ಏನು ಮಾರ್ಕೊಂಡು ಮನಿಗೆ ಹೋಗ್ಬೋದು.
ಬಂದು ಕೂಡ
ಹ್ಞೂ ರೀ.
ಮತ್ತು ಮಾಲನ್ನು ಎಲ್ಲ ಕಪ್ಪಸ್ತೈತಿ, ಹೊಳ್ಳಿ ಹೋಗೋದಿಲ್ಲ.
ಹಾಂ ರೀ. ಹೋಗುದಿಲ್ರಲ್ಲ.
ಹೋಗಲ್ರಿ
ಎಲ್ಲ ಮಹಾರಾಷ್ಟ್ರ
ನಿಮ್ಮದು ಯಾವ ಅಮಲ್ ರೀ?
ಎಲ್ಲ. ಏನು ರೀ?
ನಿಮ್ಮದು ಬಂದ್ಬಿಟ್ಟು ಯಾವ ಅಮಲೇನ?
ನಮ್ಮದು ದುರ್ದುಂಡೆನ ಗಡ ಬರ್ಬತ್ತಾಕ ದುರ್ದುಂಡೆ.
ದುರ್ದುಂಡಿ ರೀ.
ಅದು ಗಡ ಬರುವ ಬಿಟ್ಟು ಇಲ್ಲಿ ಮ ಬೇಡವಾಡ ಮಾರ್ಕೆಟ್ ಬರ್ತೀವಿ ನಾವು.
ಹಾಂ ರೀ. ಆಯ್ತು ಆಯ್ತು, ಚಲೋ ಆಕೈತ್ರಲ್ಲ.
ಸೌದಾ ಚಲೋ ಆಕೈತ್ರಿ. ಹಾ, ಮಾರ್ಕೆಟ್ ಎಲ್ಲ ಗ- ಮಹಾರಾಷ್ಟ್ರ ಗಿರಿಕೊಳ್ಳೋದು ಒನ್ ನಂಬರ್ ರೀ.
ಆಯ್ತು ಆಯ್ತು. ಹಾಂ ರೀ.
ವ್ಯಾಪಾರ ಚಲೋ ಆಕೈತ್ರಿ ರೈತರದ.
ಆಯ್ತು,
ಅದೇನ್ ನಿನಗತ್ಲ ಹೋಗಿ ರೈತ ರೈತರು ಹೋಗಿ ಕೇಸಿ ನಿನಗತ್ಲ ಹೊಲ್ದಾಗ ಕೆಲಸ ಮಾಡ್ಬೋದು, ರೈತರಿಗೂ ಒಳ್ಳೇದಾಗೈತಿ.
ಓಕೆ, ಆಯ್ತು,
ಪ್ಯಾಟ್ ಒಳ್ಳೆ ಭಾರಿ ಅನುಕೂಲ ಐತಿ ಬಿಡ್ರಿ ಅದ.
ಓಕೆ ರೀ.
One number.
ದೇವರು ಇವ್ರು ಬಂದ್ಬಿಟ್ಟು ವ್ಯಾಪಾರಿಗೆ ರೀ, ಇವ್ರ ಮಹಾರಾಷ್ಟ್ರಲ್ಲೇ ಶಿರಗುಪ್ಪಿ ರೀ.
ಶಿರಗುಪ್ಪಿ, ಕರ್ನಾಟಕ.
ಹಾಂ ರೀ. ಹೆಂಗೈತ್ರಿ ಸೌಕರ್ಯ ಇದು ಮಾರ್ಕೆಟ್ ಹೆಂಗೆ ಅನಿಸೈತ್ರಿ?
ಬೆಸ್ಟ್ ಬೆಸ್ಟ್ ಐತ್ರಿ.
ಹ್ಞೂ ರೀ.
ಎಲ್ಲ ಮಾರ್ಕೆಟ್ಗಿಂತ ಇದು ಚಲೋ ಅನ್ಸೈತ್ರಿ ನಮಗೆ.
ಚಲೋ ಅನ್ಸಿ.
ಎಲ್ಲ ಥರದ ಕಾಯಿಪಲ್ಲೆ ಸಿಗೈತಿ ಇಲ್ಲಿ.
ಹ್ಞೂ ರೀ.
ಯಾವುದು ಹೊಳ್ಳಿ ಹೋಗಂಗಿಲ್ಲ ರೀ, ಎಲ್ಲ ಥರ ಕಾಯಿಪಲ್ಲೆ ಸಿಗೈತಿ ನಮಗೆ.
ಹ್ಞೂ ರೀ.
ಯಾವತ್ತೂ ಹೊಳ್ಳಿ ಹೋಗಿಲ್ಲ ನಾವು ಬಂದು, ಇಲ್ಲ.
ಹೊಳ್ಳಿ ಹೋಗಿಲ್ಲ ರೀ. ಇಲ್ಲಿ ಮಾಲ್ ಇವತ್ತು ರೈತರದ್ದು ಒಟ್ಟು ಎಲ್ಲ ಥರ ಕ್ಯಾಪಲ್ಲೇ ಬರ್ತೈತ್ರಿ.
ಎಲ್ಲ ಥರ ಅನುಕೂಲ ಐತ್ರಿ ಇಲ್ಲಿ.
ಹ್ಞೂ ರೀ.
ಬೆಸ್ಟ್ ಐತ್ರಿ ಮಾರ್ಕೆಟ, ಬೇಡವಾಡ ಮಾರ್ಕೆಟ ಚಲೋ ಐತ್ರಿ, ಚಲೋ ಅನ್ಸೈತಿ ನಮಗೆಲ್ಲ.
ಹ್ಞೂ ರೀ. ಆಯ್ತು ಆಯ್ತು.
ನಾವು ಡೈಲಿ ಐವತ್ತು ಕಿಲೋಮೀಟ್ರದ ಮಂದಿ ಬರ್ತೀವಿ ರೀ.
ಹ್ಞೂ ರೀ.
ಹಾಂ, ಮಾಲೆಲ್ಲ ಚಲೋ ಅನ್ಸೈತ್ರಿ, ಎಲ್ಲ ಅನುಕೂಲ ಐತಿ ನಮಗಿಲ್ಲಿ.
ಈಗ ಮಾಲ್ ಇಲ್ಲ ಹೊಳ್ಳಿ ಹೋಗೇ ಇಲ್ಲ ರೀ.
ಹೊಳ್ಳಿ ಹೋಗಲ್ಲ, ಯಾವಾಗೂ ಹೊಳ್ಳಿ ಹೋಗಿಲ್ಲ ರೀ.
ಎಲ್ಲಾ ತರ ಮಾಲ್ ಐತಿ.
ಹ್ಞೂ ರೀ.
ಎಲ್ಲ ಥರದ ಮಾಲ್ ಸಿಗ್ತೈತ್ರಿ ಇಲ್ಲಿ.
ಆಯ್ತು ಆಯ್ತು.
ಪ್ಯಾಟ್ ಒಳ್ಳೇದೈತಿ,
ಬೆಸ್ಟ್ ಐತ್ರಿ.
ಓಕೆ.
ಪ್ಯಾಟ್ ಅನುಕೂಲ ಆಗೈತಿ.
ಬ್ಯಾಟ್ ಅನುಕೂಲ ಆಗೈತ್ರಿ, ಚಂದ ಐತ್ರಿ ಪ್ಯಾಟೆ.
ಹಾಂ ರೀ. ಇಲ್ಲಿ ನೋಡ್ರಿ, ಅಮೃತ ಬೆಲ್ಲದ ಚಾ ನೋಡ್ರಿ. ನೋಡ್ರಿ ಉಳ್ಳಾಗಡ್ಡಿ ನೋಡ್ರಿ. ನೋಡ್ರಿ ಇದು ಬಂದ್ಬಿಟ್ಟು ಅಲ್ರಿ, ಇದು ನಲ್ವತ್ತು ರೂಪಾಯಿ ನೋಡ್ರಿ. ನಲ್ವತ್ತು ನೋಡ್ರಿ ಉಳ್ಳಾಗಡ್ಡಿ. ಏ ಸಾಕಾರ ಉಳ್ಳಾಗಡ್ಡಿ ಹೆಂಗ್ರಿ ಇದು?
ಯಾವ ಬೇಕ್ರಿ?
ಹೆಂಗೆ ಹೆಂಗೆ ಕೆ ಜಿ?
ಇದು ಹದಿನಾರು ರೂಪಾಯಿ ಬರ್ತೈತಣ್ಣ.
ಹ್ಞೂ ರೀ.
ಇದ
ಇದು ನೋಡ್ರಿ, ಇದು ಬಂದ್ಬಿಟ್ಟು ಹದಿನಾರು ರೂಪಾಯಿ ರೀ.
ಹದಿನೆಂಟ, ಇದು ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ ಹಚ್ತಾನೆ ಇದನ್ನ.
ಇದು ನೋಡ್ರಿ
ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ,
ನೋಡ್ರಿ ಉಳ್ಳಾಗಡ್ಡಿ ರೀ
ಹದಿನೇಳು ರೂಪಾಯಿ, ಹದಿನೇಳು ಹದಿನೇಳು.
ಹದಿನೇಳು ರೂಪಾಯಿ ರೀ ಅದು. ಇದು ಹದಿನೇಳು ರೂಪಾಯಿ ರೀ. ಅದು ಮಾಲ್ ಮ್ಯಾಗ ಹೋಗೈತ್ರಿ. ಒಣದ ಇತ್ತಂದ್ರೆ ರೇಟ್ ಜಂಪ್ ಇರ್ತೈತಿ, ಹಸಿ ಮಾಲ್ ಇತ್ತಂದ್ರೆ ಒಂದು ರೇಟ್ ಡೌನ್ ಇರ್ತೈತಿ ರೀ, ಕಡಿಮೆ ಇರ್ತೈತಿ ರೀ.
ಇದು ಹತ್ತು ರೂಪಾಯಿ,
ಅದು ಹತ್ತು ರೂಪಾಯಿ ರೀ.
ಹತ್ತು ರೂಪಾಯಿ. ಹಳಿ ಉಳ್ಳಾಗಡ್ಡಿ ಹತ್ತು ರೂಪಾಯಿ, ಹೊಸ ಉಳ್ಳಾಗಡ್ಡಿ ಜಂಪ್ ಐತಿ,
ಹಾಂ ರೀ. ಹಳ್ಳಿ ಉಳ್ಳಾಗಡ್ಡಿ. ಹಾಂ ರೀ. ಓಕೆ ರೀ.
ಟ್ರೆಂಡ್ ಅದ ಐತಿ.
ದೇವರು ಇವ್ರು ಬಂದ್ಬಿಟ್ಟು ವ್ಯಾಪಾರಿಗರ್ರಿ.
ಹಾಂ,
ಇವ್ರನ್ನ ಇವ್ರ ಬಾಯಲ್ಲಿ ಕೇಳೋಣ ಬರ್ರಿ. ಇಲ್ಲಿ ಮಾಲ ಹೆಂಗೆ ಸಿಗ್ತೈತಿ, ಏನೇನ ಎಲ್ಲ ಥರ ಐಟಮ್ ಸಿಗ್ತೈತಿ, ಈ ಮಾರ್ಕೆಟ್ ಹೆಂಗೆ ಅನಿಸೈತಿ ಅಂತ. ಸಕ ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ರೀ. ಮಾರ್ಕೆಟ್ ಹೆಂಗೈತ್ರಿ?
ಮಾರ್ಕೆಟ್ ಚಲೋ ಐತಿ.
ಹಾಂ ರೀ.
ಹಾಂ, ಒನ್ ನಂಬರ್ ಮಾಲ್ ಐತಿ.
ಹ್ಞೂ ರೀ.
इधर शेतकरी आता है माल वो, हाँ, शेतकरी लेके आता है माल और शेतकरी देता है माल।
ಹ್ಞೂ. ಓಕೆ ರೀ. ದೇತಾ ಮ್ಯಾಲ
माल अच्छा है ये सब तरफ इधर मार्केट मार्केट बहुत अच्छा है ये, One number.
ಮಾರ್ಕೆಟ್ ಮಾಲ್ ಎಲ್ಲ ಸಿಗ್ತೈತ್ರಲ್ಲ? One number.
हाँ।
ಈ ಮಾರ್ಕೆಟ್ದಾಗ ನೋಡ್ರಿ ಇಲ್ಲಿ ಹಣ್ಣುಗಳು ರೀ, ಎಲ್ಲ ಥರ ಹಣ್ಣು ಸಿಗ್ತಾವ್ರಿ ನೋಡ್ರಿ. ಜವಾರಿ ಬಾಳೆಕಾಯಿ ಎಲ್ಲ ಹುಲಿ, ಜವಾರಿ ಬಾಳೆಕಾಯಿ ರೀ, ಎಳ್ನೀರು ಇಲ್ಲಿ ನೋಡ್ರಿ. ಈ ಮಾರ್ಕೆಟ್ದಾಗ ಇದು ಸಿಗಂಗಿಲ್ಲ ಅನ್ನೋಂಗಿಲ್ಲ ರೀ, ಎಲ್ಲ ಥರ ಐಟಮ್ ಸಿಗ್ತಾವ್ರಿ. ಉಳ್ಳಾಗಡ್ಡಿ ಅಟ ಇದನ್ನ ಹೇಳ್ರಲ್ಲ, ಬಟಾಟಿ ಏನು ರೇಟ್ ನಡ್ತಾವ್ರಿ?
ಬಟಾಟಿ ಬರೀ ಐದ್ನೂರು ರೂಪಾಯಿ, ಉಳ್ಳಾಗಡ್ಡಿ ಐದ್ನೂರು ರೂಪಾಯಿ ಚೀಲ, ಬರೀ ಐದ್ನೂರು ಐದ್ನೂರು, ಬರೀ ಉಳ್ಳಾಗಡ್ಡಿ ಐದ್ನೂರು, ಬಟಾಟಿ ಐದ್ನೂರು ಐದ್ನೂರು ರೂಪಾಯಿ ಚೀಲ, ಬರೀ ಐದ್ನೂರು ಐದ್ನೂರು ಐದ್ನೂರ ಬರೀ ಐದ್ನೂರು, ಬಟಾಟಿ ಬೈ ಐದ್ನೂರು, ಉಳ್ಳಾಗಡ್ಡಿ ಬೈ ಐದ್ನೂರು ರೂಪಾಯಿ ಚೀಲ, ನಾಲ್ಕುನೂರು ರೂಪಾಯಿ ಚೀಲ ಉಳ್ಳಾಗಡ್ಡಿ.
ಐದ್ನೂರು ರೂಪಾಯಿ ಚೀಲ ರೀ. ಹಾಂ ರೀ, ಓಕೆ. ದೇವರು ಈ ಸಾಕಾರ ಬಂದ್ಬಿಟ್ಟು ವ್ಯಾಪಾರಿಗೆರೆ ಈಗ ಬಂದ್ಬಿಟ್ಟು ಇವ್ರು ಎಲ್ಲ ಥರ ಮಾಲ್ ತುಂಬ್ಯಾರು. ಈಗ ಅವ್ರ ಬಾಯಿಲ್ನೇ ಕೇಳು ಬರ್ರಿ, ಈಗ ಯಾವ್ಯಾವ ರೇಟ ಏನೇನು ನಡ್ದಾವಂತ. ಸಾಕಾರ ಹೇಳ್ರಲ್ಲ, ಈ ಮೆಣಸಿನ್ಕಾಯಿ ರೇಟ್ ಅದು ರೀ
ಇದು ಮೆಣ್ಸಿನ್ಕಾಯಿ ನೋಡ್ರಿ, ನಾಲ್ಕುನೂರು ಅಂದ್ರೆ ನಾಲ್ಕೂವರೆ ನೂರು ತನಕ ಐತ್ರಿ ಅದು.
ನಾಲ್ಕುನೂರು ನಾಲ್ಕೂರು ನೂರು ಆಗೈತಿ ಕ್ಯಾರಿ ಬ್ಯಾಗ್ ರೀ.
ಹಾಂ, ನಾಲ್ಕು ನಾಲ್ಕೂವರೆ ನೂರು ರೂಪಾಯಿ ಹತ್ತು ಕೆ ಜಿ ಕ್ಯಾರಿ ಬ್ಯಾಗ್ ರೀ ಅದು.
ಹಾಂ, ಇದೇನು ರೀ ಅದ?
ಮಾತ್ರ ಇದ್ರ ಬಬಲಿ ಅವ್ರಿ ಅದ್ರ.
ಹಾಂ ರೀ,
ಇದೇ ಪಾಪ ರೈತ್ರಿಗೆ ಭಾಳ ಕಡಿಮೆ ಪ್ರಮಾಣದಲ್ಲಿ ಆಗೈತ್ರಿ.
ಹೆಂಗೆ ಆಗತೈತ್ರಿ ಆಮೇಲೆ?
ನೂರ ಐವತ್ತರಂದ್ರೆ ಎರಡು ನೂರು ತನಕ ಆಗತ್ರಿ ಅದು.
ಎರಡು ನೂರು ಆಗತೈತ್ರಿ.
ಹಾಂ ರೀ.
ಹಾಂ ರೀ, ಮತ್ತೇನೈತ್ರಿ?
ಮಾತ್ರ ಇದು ಮೆತ್ತೆ ರೀ ಅದು.
ಹಾಂ ರೀ,
ಇದು ಎರಡರಿಂದ ಮೂರು ರೂಪಾಯಿ ಆಗೈತ್ರಿ ಅದು.
ಮಾರ್ಕೆಟ್ ಡೌನ್ ಆಗೈತಿ ಆಮೇಲೆ ರೀ.
ಡೌನ್ ಆಗೈತ್ರಿ ಎಲ್ಲಾರು.
ಹಾಂ ರೀ,
ಏನು ಭಾಳ ಇದೈತ್ರಿ, ರೈತ್ರಿಗೆ ಭಾಳ ನುಕ್ಸಾನ್ ನಡೈತ್ರಿ ಈಗ.
ಹಾಂ ರೀ, ಇವ್ರಿ
ಮಾತ್ರ ಇದು ವರ್ಣ ಬಂದ್ಬಿಟ್ಟು ಹದಿನೈದು ಅಂದ್ರೆ ಇಪ್ಪತ್ತು ರೂಪಾಯಿ ಆಯ್ತು ರೀ ಅದು.
ಇದು ಹದಿನೈದು ಇಪ್ಪತ್ತು ರೂಪಾಯಿ ಕೆ ಜಿ ಆಗತೈತ್ರಿ.
ಹಾಂ, ಇದು ರೈತ್ರಿಗೆ ನುಕ್ಸಾನ್ ಅನ್ನ ರೀ. ಅಲ್ಲಿ ಹರ್ಕೊಂಬರ್ಬೇಕು, ಮಾಡಬೇಕು, ಅದ್ರೊಳಗೆ ಆಯಣ ಪಗಾರ ಹೋಗಿಬಿಡೈತ್ರಿ ಅದು.
ಹಾಂ ರೀ, ಹಾಂ ರೀ, ಈಗ ಮಾರ್ಕೆಟ್ ಈಗ ಪೂರಾ ಡೌನ್ ಆಗೈತೆ ಆಮೇಲೆ ರೀ.
ಫುಲ್ ಡೌನ್ ಆಗೈತ್ರಿ ಅದು.
ಹಾಂ ರೀ,
ಸಂಕ್ರಮಣ ಏನಿಲ್ಲ ರೀ, ಆಗಾಕತ್ತ ಒಂದು ಮೂರ್ನಾಲ್ಕು ದಿನ ಆತ್ರಿ.
ಹಾಂ ರೀ,
ಇನ್ನು ಮುಂದೊಂದು ಯಾವ ಇನ್ನೊಂದು ವಾರದಾಗ ಚೇಂಜ್ ಆಗ್ಬೋದು ರೀ ಎಲ್ಲ ಒಟ್ಟು.
ಹಾಂ ರೀ. ಇವು ಹಾಗಲ್ಕಾಯಿ ಹೆಂಗೆ ಅದು ಆಮೇಲೆ ರೀ?
ಹಾಗಲಕಾಯಿ ಬಂದ್ಬಿಟ್ಟು ನಾಲ್ಕುನೂರು ರೂಪಾಯಿ ತನಕ ಆಗ್ಯಾರ ಅವು.
ನಾಲ್ಕುನೂರು ಆಗ್ಯಾವ್ರಿ.
ಐತ್ರಿ ಅದು ನಾಲ್ಕುನೂರಿಂದ ನಾಲ್ಕೂವರೆ ನೂರು ತನಕ ಐತ್ರಿ ಅದು.
ಹಾಂ ರೀ, ಹಾಂ ರೀ. ಈ ಮಾರ್ಕೆಟ್ದಾಗ ಬಂದ್ಬಿಟ್ಟು ಈಗ ಮಾಲ್ ಇದು ಇದು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಸಿಗ್ತೈತ್ರಲ್ಲ
ಏ ಎಲ್ಲ ಸಿಗೈತ್ರಿ ಇಲ್ಲಿ ಬೇಡವಾಡ ಮಾರ್ಕೆಟ್ ನಂಬರ್ ಒನ್ ರೀ ಅದು.
ನಂಬರ್ ಒನ್ ರಲ್ಲ. ಈಗ ರೈತ ಈಗ ರೈತರಿಗೂ ಅನುಕೂಲ ಐತಿ, ವ್ಯಾಪಾರಿಗರಿಗೂ ಅನುಕೂಲ ಐತ್ರಿ.
ನಂಬರ್ ಒನ್ ರೀ, ಎಲ್ಲ ಸಿಗತೈತ್ರಿ. ಹಾಂ, ರೈತರಿಗೆ ಒಂದು ಎರಡು ಸಾವಿರ ಗಂಟ್ಲೆ ರೈತರು ಬರ್ತಾರೆ ರೀ, ತಗೊಳ್ಳೋರು ವ್ಯಾಪಾರಸ್ಥರು ಒಂದು ಸಾವಿರ ಗಂಟ್ಲೆ ಬರ್ತಾರೆ ರೀ.
ಹಾಂ ರೀ, ಹಾಂ ರೀ,
ಒಟ್ಟು ಎಲ್ಲ ನಮೂನಿ ರೈತರಿಗೆ ಭಾಳ ಅನುಕೂಲ ಐತ್ರಿ ಅದು. ಸುತ್ತಮುತ್ತ ಇಲ್ಲಿ ಎಲ್ಲ ಹಳ್ಳಿಗಳು ಭಾಳ ಅದಾವೆ ರೀ.
ಹಾಂ ರೀ,
ಇಲ್ಲೆಲ್ಲ ತರಕಾರಿ ಭಾಳ ಬೆಳಿತಾರೆ ರೀ. ಇಲ್ಲೆಲ್ಲ ಫುಲ್ ಎಲ್ಲ ಫುಲ್ ಐತ್ರಿ, ಭಾರಿ ಐತ್ರಿ ಅದು.
ಹಾಂ ರೀ. ಕೊತ್ತಂಬರಿ ಇದ ರೈತರದ್ದು ರೀ, ಕೊತ್ತಂಬರಿ ಐದು ರೂಪಾಯಿ ಐತಿ ನೋಡ್ರಿ ಅದು ಮಾಲ್. ಇದರ ಇವರ ರೈತರು ತಂದಾರ್ರಿ ನೋಡ್ರಿ. ಪೈನಾಪಲ್ ರೀ, ಪೈನಾಪಲ್ ಬಂದ್ಬಿಟ್ಟು ಐದು ರೂಪಾಯಿಗೆ ಒಂದು ನೋಡ್ರಿ. ನೋಡ್ರಿ ಸಕಾರ್ ಬಬಲ್ ಹೆಂಗ್ರಿ? ಮೂವತ್ತೈದು ನೋಡ್ರಿ. ಬ ಬಟ್ಕ ಬಟ್ಕ ಅವ್ರ ವಟಾಣಿ ನೋಡ್ರಿ, ವಟಾಣಿ ಇದು ಮೂವತ್ತೈದು ರೂಪಾಯಿ ನೋಡ್ರಿ, ಮೂವತ್ತೈದು ರೂಪಾಯಿ ಕೆ ಜಿ.
ಬದ್ನಿಕಾಯಿ ಟ್ರೇ ಬಂದ್ಬಿಟ್ಟು ಎರಡು ನೂರು ರೂಪಾಯಿಗೆ ಅವ್ರಿ. ಈಗ ಈಗ ಬಂದ್ಬಿಟ್ಟು ಈಗ ಮಾರ್ಕೆಟ್ದು ಏನಾಗೈತೆ ಅಂದ್ರೆ ಮಾಲ್ ಫುಲ್ ಸಿಕ್ಕಾಪಟ್ಟೆ ಕುಡಿದ್ರಂದ್ರೆ ಈಗ ಮಾಲಟ ಈಗ ಮಾರ್ಕೆಟ್ ಅಟ ಡೌನ್ ಐತ್ರಿ ಇವತ್ತಿಗೆ ಬಂದ್ಬಿಟ್ಟು. ದೇವರು ಈ ಮಾರ್ಕೆಟ್ ಬಂದ್ಬಿಟ್ಟು ನಮ್ಮ ರೈತರಿಗೆ ಭಾಳ ಅನುಕೂಲ ಐತ್ರಿ. ಯಾಕಂದ್ರೆ ಇಲ್ಲಿ ಗಡಾರ್ ಮಾರ್ಕೆಟ್ಗಿಂತ ಒಂದು ರೂಪಾಯಿ ಇಲ್ಲಿ ರೇಟ್ ಚಡಾವ್ ಆಕೈತಿ. ಯಾಕಂತ ಕೇಳ್ಬೋದು ದೇವರು. ಇಲ್ಲಿ ಬಂದ್ಬಿಟ್ಟು ಮಹಾರಾಷ್ಟ್ರ, ಕೊಲ್ಲಾಪುರ, ಇದು ಮಿರಜ ಈ ಸೈಡ್ ಹೆಚ್ಚು ಹೋಗೈತ್ರಿ ಮಾಲ್. ಇಲ್ಲಿ ತುಂಬಿದಂಥ ಮಾಲ್ ರೀ ಆಲ್ಮೋಸ್ಟ್ ಆ ಕಡೆ ಕರ್ನಾಟಕ ಮಹಾರಾಷ್ಟ್ರ ಸೈಡ್ದು ಹೋಗೈತ್ರಿ ಅಣ್ಣ. ಇಲ್ಲಿ ರೇಟ್ ಜಂಪ್ ಆಗೈತ್ರಿ. ಇವತ್ತು ರೇಟ್ ಯಾಕೆ ಡೌನ್ ಐತೆ ಅಂದ್ರೆ ಈಗ ಈಗ ಒಂದು ಈಗ ಒಂದು ವಾರ ಆತ್ರಿ ರೇಟ್ ಈಗ ಬಿದ್ದೈತ್ರಿ. ಎಲ್ಲ ಕ್ಯಾಪಲ್ಲಿ ರೇಟ್ ಧಾರಣೆ ಬಿದ್ದೈತ್ರಿ ಅನ್ನೋ ಕಾರಣಕ್ಕೆ ರೇಟ್ ಡೌನ್ ಆಗೈತ್ರಿ. ಇಲ್ಲಿ ಕ ಇಲ್ಲಿ ರೈತರಿಗೆ ಭಾಳ ಅಂದ್ರೆ ಭಾಳ ಅನುಕೂಲ ಐತ್ರಿ ಮಾರ್ಕೆಟ್. ನೋಡ್ರಿ ಬಿಳಿ ಬದ್ನಿಕಾಯಿ ಕ್ಯಾರಿ ಬಂದ್ಬಿಟ್ಟು ಎರಡು ನೂರು ರೂಪಾಯಿಗೆ ಅವ್ರಿ. ಕೊಲ್ಲಾಪುರ ಟೋಕ್ಳಾ ರೀ ಪಲ್ಯ ಇದು ಎರಡು ರೂಪಾಯಿಗೆ ಐತ್ರಿ. ಇದ ರೈತರದ್ರಿ ನೋಡ್ರಿ ಮಾಲ್ ಒಣ ಬರೈತಿ. ಈ ಮಾರ್ಕೆಟ್ದಾಗ ಬಂದ್ಬಿಟ್ಟು ಕಬ್ಬಿನ ಹಾಲು ಕಬ್ಬಿನ ಹಾಲು ಸದ್ಯಕ್ಕೆ ಸಿಗ್ತೈತ್ರಿ. ಕಬ್ಬಿನ ಹಾಲು ಹೆಂಗ ಹೆಂಗೆ ಗ್ಲಾಸ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ನೋಡ್ರಿ. ಮಾರ್ಕೆಟ್ದಾಗ ಕಬ್ಬಿನ ಹಾಲು ಸದ್ಯಕ್ಕೆ ರೀ ಹತ್ತು ರೂಪಾಯಿ ಗ್ಲಾಸ್ ರೀ. ಆಯ್ ಇದು ಚೀಲ ಹೆಂಗೊಂದು ನಮ್ಮಲ್ರಿ ಇವ?
ಹತ್ತು ರೂಪಾಯಿ ರೀ.
ಈ ಚೀಲ ಹತ್ತು ರೂಪಾಯಿ ರೀ. ಈ ಕ್ಯಾರಿ ಬ್ಯಾಗ್ ರೀ ಪ್ಯಾಕೆಟ್ ರೀ ಇದು ನೋಡ್ರಿ.
ನೂರ ನಲ್ವತ್ತು.
ಈ ಕ್ಯಾರಿ ಬ್ಯಾಗ್ ಪ್ಯಾಕೆಟ್ ಬಂದ್ಬಿಟ್ಟು ನೂರ ನಲ್ವತ್ತು ರೂಪಾಯಿ ರೀ. ಇದು ಎಲ್ಲ ಥರ ಕ್ಯಾಪೆಲೆ ಬದನೆಕಾಯಿ ಚೌಳಿಕಾಯಿ ಏನು ಬೇಕಾದ್ ತುಂಬ್ರಿ. ಹೆಂಗಂಜಯ್ಯ?
ಇದು ನೂರ ನಲ್ವತ್ತ, ಇದು ದೀಡ್ನೂರ.
ಇದು ಇನ್ನೂರು ರೂಪಾಯಿ ರೀ.
ಹ್ಞೂ
ಹಾಂ ರೀ. ಇವು ಇವು ಸಣ್ಣ ಚೀಲ ಇವು ಹೆಂಗೆ ಅಮಲ್ ರೀ?
ಏಳು ರೂಪಾಯಿ ರೀ.
ಇವು ಏಳು ರೂಪಾಯಿ ರೀ. ಇದು ರೀ
ಇದು ಎಂಟು ರೂಪಾಯಿ.
ಇವು ಎಂಟು ರೂಪಾಯಿ ರೀ.
ಹಾಂ,
ಹಾಂ ಹಾಂ ರೀ. ಈ ಬೋದ್ ಹೆಂಗೆ ಒಂದು ಆಮಲ್ ರೀ?
ಬೋದ ಐವತ್ತು ರೂಪಾಯಿ.
ಬೋದ್ ಐವತ್ತು ರೂಪಾಯಿ ರೀ.
ಹಾಂ,
ಹಾಂ ರೀ. ನೋಡ್ರಿ ಇಲ್ಲಿ ಎಲ್ಲ ಥರ ಈ ಮಾರ್ಕೆಟ್ದಾಗ ಬಂದ್ಬಿಟ್ಟು ಬೋದಾತು ಎಲ್ಲ ಈ ಮಾ ಈ ಮಾರ್ಕೆಟ್ದಾಗ ಬಂದ್ಬಿಟ್ಟು ಇದು ಸಿಗುಂಗಿಲ್ಲ ಅನ್ನೋಂಗಿಲ್ಲ ರೀ. ಎಲ್ಲ ಥರ ಐಟಮ್ ಇಲ್ಲಿ ಸಿಗ್ತಾವ್ರಿ.
ಇದನ್ನು
ಇಲ್ಲಿ ನೋಡ್ರಿ ಅವೇನ್ರಿ ರೆಸಿಪಿಷನ್ ಇಲ್ಲ ಬೈನ.
ಇವು ಸಣ್ಣ ಕ್ಯಾರಿ ಬ್ಯಾಗ್,
ಹಾಂ ರೀ.
ಇವು ಇಪ್ಪತ್ತೈದು ರೂಪಾಯಿ.
ಇವು ಇಪ್ಪತ್ತೈದು ರೂಪಾಯಿ ರೀ. ಕೊಡ್ರಿ ಇಲ್ಲಿ ಒಂದು.
ಹಾಂ
ಇದು ನೋಡ್ರಿ ಇದು ಬಂದ್ಬಿಟ್ಟು ಇಪ್ಪತ್ತೈದು ರೂಪಾಯಿ ರೀ.
ಹಾಂ, ಇದು ಅರವತ್ತು ರೂಪಾಯಿ.
ಹಾಂ ರೀ. ಈ ರೆಸಿ ಬಂಡೋಲ್ ರೀ ಇದು ಅರವತ್ತು ರೂಪಾಯಿ ರೀ.
ಹಾಂ, ಅರವತ್ತು ರೂಪಾಯಿ. ಹಾಂ, ಇದು ನೂರ ಇಪ್ಪತ್ತು ರೂಪಾಯಿ ಕಿಲೋ.
ಹಾಂ ರೀ. ಇದೇನಾಯಿ? ಹಾಂ ಇದು ನೂರ ಗಿಡಗಳದು ಕಟ್ಟಾಕನ್ನಯ್ಯ.
ಗಿಡಗಳು ಕಟ್ಟಾಕ. ಹಾಂ
ಹಾಂ ರೈತರಿಗೆ ರೀ ಗಿಡಗಳದು ಕಟ್ತಾರಲ್ಲ ಅವ್ರಿಗಿರೋದು.
ಹಾಂ, ಅದು ವಯರ ಅದು ನೂರ ಇಪ್ಪತ್ತು ರೂಪಾಯಿ ಕಿಲೋ.
ಯಾವ್ದಯ್ಯ? ಹಾಂ ಇದ್ರಿ ಇದೇಟ್ ಹೆಂಗೆ ಹೆಂಗೆ ಕಿಲೋ?
ಇದು ಮ್ಯಾಗಿಂದು ಟಮಾ ಟಮಾಟಿ ಒಂದು ನೂರ ಇಪ್ಪತ್ತು.
ಒಂದುನೂರ ಇಪ್ಪತ್ತು ರೂಪಾಯಿ ನೋಡ್ರಿ ಇದು. ಅಂದ್ರೆ ಈಗ ಹೀರಿಕಾಯಿ ಬಳ್ಳಿ ಅದನ್ನ ಏರ್ಸಾಕಾಗಿ ಕಟ್ತಾರಲ್ಲ ಮ್ಯಾಗ ಅದಕ್ಕೆ ರೀ ಇದು.
ಹಾಂ, ಇದು ಒಂದು ನೂರ ಇಪ್ಪತ್ತು ರೂಪಾಯಿ ಕಿಲೋ.
ಹಾಂ ರೀ. ಇದು ಒಂದುನೂರ ಇಪ್ಪತ್ತು ರೂಪಾಯಿ ಕಿಲೋ ರೀ ನೋಡಿರಿ.
ಗಿಡಗಳು ಕಟ್ಟಾಕಿವು.
ಇದು ಯಾವ್ದಕ್ಕಯ್ಯ?
ಅವು ಟಮಾಟಿ ಗಿಡ ಅದು ಕಟ್ತಾರೆ.
ಟಮಾಟಿ ಗಿಡ ಕಟ್ಟಾಕ್ರಿ ನೋಡ್ರಿ.
ಇದು ಪಲ್ಯ ಕಟ್ಟು ಸುತ್ತಳಿ ಒಂದು ನೂರ ಎಂಬತ್ತು ರೂಪಾಯಿ ಕಿಲೋ.
ಹಾಂ ರೀ. ನೂರ ಎಂಬತ್ತು ರೂಪಾಯಿ ಕೆ ಜಿ ರೀ.
ಹಾಂ ಹಾಂ,
ಓಕೆ ರೀ.
ರೊಟ್ಟಿ.
ಇಲ್ಲಿ ರೊಟ್ಟಿ ಸಹಿತ ಕೊಡ್ತೀರಿ?
ಹ್ಞೂ.
ನೋಡ್ರಿ ಇಲ್ಲಿ ರೊಟ್ಟಿ. ಇವು ಇವ ಇವು ಜೋಳದ ರೊಟ್ಟಿ ಇವು ಹೆಂಗ್ರಿ?
ನಾಲ್ಕು ರೂಪಾಯಿಗೆ ಒಂದು. ಸಜ್ಜಿ ರೊಟ್ಟಿ ನಾಲ್ಕು ರೂಪಾಯಿ.
ಸಜ್ಜಿ ರೊಟ್ಟಿ ಇವು ಸಜ್ಜಿ ರೊಟ್ಟಿ ನಾಲ್ಕು ರೂಪಾಯಿ ರೀ. ಇವು ಗೊಂಜಾಳ ರೊಟ್ಟಿ ರೀ ಇವು ನಾಲ್ಕು ರೂಪಾಯಿ ರೀ.
ಅವು ನಾಲ್ಕು ರೂಪಾಯಿ. ಹ್ಞೂ.
ಇಲ್ಲಿ ಐತಕ್ಕೆ ಇಲ್ಲಿ ಬೇಡವಾಡ ಮಾರ್ಕೆಟ್ ಬಂದ್ರಿ ಅಂದ್ರೆ ಇಲ್ಲಿ ಎಲ್ಲ ಎಲ್ಲ ಸಿಗ್ತಾವ ನೋಡ್ರಿ. ಐತಕ್ಕೆ ಬಂದ್ಬಿಟ್ರಿ.
ಇವ ಮೂವತ್ತು ಪಿರ್ ಪೀಸ್ ಇವು ಪಾಕಿಟ.
ಯಾವ ಯಾವ
ಇವು ಒಂದುನೂರ ಎಪ್ಪತ್ತು ರೂಪಾಯಿ. ಮೂವತ್ತು ಮೂರು ಪೀಸ್ ಇರ್ತಾವೆ ಇವು.
ನೂರು ತಗೊಂಡ್ರು ಮೂವತ್ತ್ಮೂರು ಪೀಸ್,
ಮೂವತ್ತ್ಮೂರು ಪೀಸ್. ಹಾಂ, ಅಂದ್ರೆ ಇಪ್ಪತ್ತು ಮೂವತ್ತು ಕಿಲೋ ತನಕ ಹಿಡಿತಾವೆ ಸೌತಿನಕಾಯಿ ಹಿಂಗೆ.
ಮೂವತ್ತು ಕಿಲೋ. ಹಾಂ, ಲೋಡ್ ತಟ್. ಹಾಂ ಹಾಂ.
ಹ್ಞೂ. ಅವು ಬೆಂಡೆಕಾಯಿ ಹರಿಯ ಹಾಕುವಾಗ
ಇವ ಬೆಂಡಿಕಾಯಿ, ಇವು ಬೆಂಡಿಕಾಯಿ ಹೆರಿತಾಗ ಹಾಕೋತಾರಲ್ಲ ಕೈಗೆ ರೀ.
ಅನ್ಗೋಸ್ ಏನು ಬೇಕು?
ಇವು ನೋಡು, ಇವು ಹೆಂಗ ಹೆಂಗಂದುವ?
ಅವು ಐವತ್ತು ರೂಪಾಯಿ ಜೋಡಿ.
ಇವು ಐವತ್ತು ರೂಪಾಯಿಗೆ ಜೋ ಐವತ್ತು ರೂಪಾಯಿಗೆ ಒಂದನ್ರಿ?
ಒಂದು. ಎರಡು ಕೈ.
ಹಾಂ ಹಾಂ ರೀ.
ಇನ್ನ ಕೊಡ್ರಲ್ಲ ಐತ್ರಿ.
ನೋಡ್ರಿ, ಇವತ್ತು ಬಂದ್ಬಿಟ್ಟು ಸಂಕ್ರಮಣ ಐತ್ರಿ. ಸಂಕ್ರಮಣ ಇದ್ದ ಕಾರಣಕ್ಕೆ ಇವತ್ತು ಮಾರ್ಕೆಟ್ ಬಂದ್ಬಿಟ್ಟು ಎಲ್ಲ ಕ್ಯಾಪೆಲೆ ರೀ. ಇದು ಒಂದಲ್ಲ, ಎಲ್ಲ ಸ ಎಲ್ಲ ಕ್ಯಾಪೆಲಿ ಇವತ್ತು ಮಾರ್ಕೆಟ್ ಡೌನ್ ಆಗೈತ್ರಿ. ಅದೇ ರೀತಿ ಬಂದ್ಬಿಟ್ಟು ಇದು ಬೇಡವಾಡ ಮಾರ್ಕೆಟ್ ಬೆಸ್ಟ್ ಮಾರ್ಕೆಟ್ ಅಂತಲೇ ಹೇಳ್ಬೋದು ರೀ. ರೈತರಿಗೂ ಅಷ್ಟು ಅನುಕೂಲ ಐತ್ರಿ. ಈಗ ತರುವಂಥ ಮತ್ತು ವ್ಯಾಪಾರಿಗಳ ಹತ್ರ ಪೂರ ಅನುಕೂಲ ಐತ್ರಿ. ಇಲ್ಲಿ ಬಂದ್ಬಿಟ್ಟು ಎಲ್ಲ ಲೋಕಲ್ ಸುತ್ತ ಹಳ್ಳಿಯ ರೈತರ ಮಾಲ ಬರ್ತೈತ್ರಿ ಅನ್ನೋ ಕಾರಣಕ್ಕೆ ಇದು ಮಾರ್ಕೆಟ್ ಅಂದ್ರೆ ರೈತರಿಗೆ ಅಂದ್ರೆ ಒನ್ ನಂಬರ್ ಮಾರ್ಕೆಟ್ ಅಂತಾನೆ ಹೇಳ್ಬೋದು ದೇವರು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಜೊತೆ ನಮ್ಮ ವಿಡಿಯೋ ಯಾರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಮಾಮ ಕೊಡ್ರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಕ್ಕಮಟ tata, bye bye, love you.